Constipation ಬಗ್ಗೆ, ಮಲಬದ್ಧತೆ ಅನ್ನೋದು ಎಲ್ಲ ಕಾಯಿಲೆಗಳಿಗೂ ತಾಯಿ ಇದ್ದ ಹಾಗೆ ಅಂತ ಹೇಳ್ತಾರೆ. ಅಂದರೆ ಏನರ್ಥ? ಸೊ ಯಾವ ಕಾಯಿಲೆ ಬೇಕಾದರೂ ಜನ್ರೇಟ್ ಆಗ್ಬೋದು ನಿಮ್ಮ ಬಾಡಿ ಕ್ಲೆನ್ಸ್ ಆಗದಿದ್ರೆ. ಟಾಕ್ಸಿನ್ಸ್ ಹೆಚ್ಚಾಗ್ತಾ ಹೋಗುವಂಥದ್ದು ಮಲಬದ್ಧತೆಯಿಂದ. ಸೊ ಆ್ಯಸಿಡ್ ರಿಫ್ಲಕ್ಸಿಂದ ಹಿಡಿದು ಪ್ರತಿಯೊಂದು ಬಾಡಿನಲ್ಲಿ ಹೀಟ್ ಆಗೋದು ಮತ್ತು ಬೇರೆ ಬೇರೆ ಕಾಯಿಲೆಗಳಿಗೆ ಮೂಲ. ಅದಕ್ಕೋಸ್ಕರ ಮಲಬದ್ಧತೆನ ಕರೆಕ್ಟಾಗಿ ಸರಿ ಮಾಡ್ಕೋಬೇಕು. ಫೈಬರ್ ಇರೋ ಕಂಟೆಂಟನ್ನು ಜಾಸ್ತಿ ತಗೋಬೇಕು, ಮಜ್ಜಿಗೆ ಅಂಥದ್ದು ಕೂಡ ತಗೊಳ್ತಾ ಹೋಗಬೇಕು, ಲಿಕ್ವಿಡನ್ನು ಜಾಸ್ತಿ ತಗೋಬೇಕು. ಸೊ ಇದನ್ನೆಲ್ಲ ಫಾಲೋ ಮಾಡಿಕೊಂಡು ಸರಿ ಮಾಡ್ಕೊಳ್ತಾ ಹೋದರೆ ಬೇರೆ ರೀತಿ ತೊಂದರೆ ಬರೋದಿಲ್ಲ. ಮನೆ ಮದ್ದು ಅಂತ ಇದರಲ್ಲಿ ಇದ್ದರೆ ನೀವು ಮೂಲಂಗಿನ ತುರಿದ್ಬಿಟ್ಟು ಅದಕ್ಕೆ ಮಜ್ಜಿಗೆ ಹಾಕಿ ಬೆಳಗ್ಗೆ ತಿನ್ನುವಂಥದ್ದು, ಮತ್ತು ಫೈಬರ್ ಕಂಟೆಂಟ್ ಇರೋ ಫುಡ್ಸನ್ನು ಜಾಸ್ತಿ ತಗೊಂಡು, ಸೊ ಉಪ್ಪು, ಖಾರ, ಹುಳಿ ಇದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿಕೊಂಡು ಈ ಥರ ಮಾಡ್ಕೋಬೋದು. ಬಟ್ ತುಂಬ ಪ್ರಾಬ್ಲಮ್ ಇದ್ದಾಗ ಕೆಲವೊಂದು ಗಿಡಮೂಲಿಕೆಗಳ ಕಷಾಯ ಕೂಡ ಬೇಕಾಗುತ್ತೆ. ಕೆಲವೊಂದು ಆಸನ, ಉತ್ಕಟಾಸನ ಆಗಿರ್ಬೋದು, ಆ ಥರ ಕೆಲವೊಂದು ಪರ್ಟಿಕ್ಯುಲರ್ ಪೋಸ್ಚರ್ಸ್ ಇರುತ್ತೆ. ರೆಗ್ಯುಲರ್ ಯೋಗ, ಪ್ರಾಣಾಯಾಮ, ಮುದ್ರಾ ಇದನ್ನೆಲ್ಲ ಮಾಡ್ತಾ ಹೋದರೆ ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ. ಇಲ್ಲಿ ನಿಮಗೆ ಪೇಯ್ನ್ ಬಂದರೆ ಮಲಬದ್ಧತೆ ಜಾಸ್ತಿ ಇದೆ ಅಂತ.